Bagalkote ಜಿಲ್ಲೆಯ ಬನಹಟ್ಟಿ ಪಟ್ಟಣದಲ್ಲಿ ಪಂಚಮಸಾಲಿ ಪೀಠದ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಶಾಸಕ ಬಸವಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಪಂಚಮಸಾಲಿ ಸಮುದಾಯದ ಮುಖಂಡರು ಭಾಗವಹಿಸಿ ಮೀಸಲಾತಿ ಕುರಿತಂತೆ ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೆಸುವ ಬಗ್ಗೆ ಚರ್ಚೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪಂಚಮಸಾಲಿ ಪೀಠದ ಶ್ರೀಗಳು ಹಾಗೂ ಶಾಸಕ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ.
ಇಲ್ಲ ಅಂದಾಗ ಸರ್ಕಾರ ಅಂತ ಬಹಿರಂಗ ಅಂತ ದೊಡ್ಡ ಜವಾಬ್ದಾರಿ ಅನಿವಾರ್ಯವಾಗಿ ಅವ್ರು ಬರ್ಲಿಕ್ಕೆ ಆಗದೆ ಇರ್ಬೋದು, ನಾವೇನು ಅದ್ರಾಗ ಬೇಸರ ಇಲ್ಲ.
ಏನು ಹೇಳಿದ್ದಾರೆ ನೋಡಿ.
ಹಾಗಾಗಿ ಶಾಸಕರಾದ್ಮೇಲೆ ನಿರಂತರವಾಗಿ 9 ತಿಂಗಳು 12 ಜಿಲ್ಲೆ ಹೋರಾಟ ಮಾಡಿದ್ವಿ. ಎಲ್ಲ ಕಡೆನೂ ಕರೆದ್ವಿ. ಅವ್ರಿಗೆ ಮುಜುಗರಕ್ಕಿಂತ ಬರ್ತೀವಿ, ನಾವು ಒತ್ತಡ ಮಾಡಕ್ಕೆ ಹೋಗಿಲ್ಲ, ಆಯ್ತು ಬಿಡ್ರಿ ಅಂತೇಳಿ. ಕೊನೆಗೆ ಮುಖ್ಯಮಂತ್ರಿಗಳ ಬಳಿ ಸಭೆ ಕರೆದಾಗ ಬಂದಾಗ ಸೌಜನ್ಯಕ್ಕೆ ಒಂದು ರೀತಿ ಸೌಹಾರ್ದಯುತವಾದ ಚರ್ಚೆ ಆಗಬೇಕಾಗಿತ್ತು, ಅದಕ್ಕೂ ಅವಕಾಶ ಇಲ್ಲ. ಅದಕ್ಕೆ ನನಗೇನಂತ ಮೋಸ್ಟ್ಲಿ ಪಾಪ ಅವರಿಗೆ ನಮ್ಮ ಜೊತೆಯಲ್ಲಿ ಬಹಿರಂಗ ಹೋರಾಟ ಬರೋದ್ರಿಂದ ಅವರ ಮುಂದಿನ ಬೆಳವಣಿಗೆ ತೊಂದರೆ ಆಗ್ಬೋದು ಅನ್ನೋ ಕಾರಣಕ್ಕೆ ನಾವು ಒತ್ತಾಯ ಮಾಡಕ್ಕೆ ಹೋಗಿಲ್ಲ. ಆ ಕಾರಣಕ್ಕೆ ನಾನು ಜನರು ಹೆಂಗೆ ಹೇಳ್ತಾರೆ ಕೇಳ್ಕೊತ ಹೊಂಟೆ ಅದನ್ನು ಪೂರ್ತಿ. ಮತ್ತು ಅವ್ರಿಗೆ ಮುಜುಗರ ಆಗಬಾರ್ದು ಕಾರಣಕ್ಕೆ. ಇದು ಒಂದೇ ಸರ್ಕಾರ ಅಲ್ಲ, ಹಿಂದೆ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ನಮ್ಮ ಶಾಸಕರ ಮುಖಾಂತರ ಹೇಳಿಕೆ ಕೊಡ್ಸಿದ್ರು, ಪಾದಯಾತ್ರೆ ಮಾಡಬೇಡ್ರಿ, ಮಾಡಕ್ಕೆ ಬಿಡಲ್ಲ ಅಂತೇಳಿ. ಅವತ್ತು ಆ ಪ್ರಯತ್ನ ಮಾಡಿದರೆ ಇವತ್ತು ಪ್ರಯತ್ನ ಮಾಡಿದ ಸರ್ಕಾರಗಳು. ಅದು ಸಹಜ, ಅದು ರಾಜಕಾರಣಿಗಳ ಒಂದು ಭಾವನೆ, ಅದಕ್ಕೆ ನಾನು ಏನೂ ಹೇಳೋಕ್ಕಾಗಲ್ಲ. ನಾನು ಗುರುಗಳಾದಂಥವ್ರು ಸರ್ಕಾರ ಮಾತು ಕೇಳೋದು, ನಾನು ಜನರ ಮಾತು ಕೇಳಬೇಕು. ಅವ್ರವ್ರ ಪಕ್ಷದ ಹೈಕಮಾಂಡ್ ಮಾತು ಕೇಳ್ಬೋದು, ಅವ್ರ ಪಕ್ಷದ ಆದೇಶಗಳಿಗೆ ತಲೆಬಾಗ್ಬೋದು, ಅದು ನಾನು ಮಾಡೋಕ್ಕೆ ಬರಲ್ಲ. ನಾನು ಜನರ ಭಾವನೆಗೆ ಅರ್ಥ ಮಾಡ್ಕೊಂಡು ಹೋರಾಟ ಮಾಡೀನಿ, ನಾನು ಪ್ರಾಮಾಣಿಕ ಹೋರಾಟ ಮಾಡಲೇಬೇಕು ಅಂತ. ಅವ್ರು ಸುಮ್ಮನೆ ಇರ್ಬೋದು, ನಾನು ಸುಮ್ಮನೆ ಇರೋಕ್ಕೆ ಬರೋದಿಲ್ಲ. ನಾನು MLA ಆಗಿದ್ದೀನಿ, ನಾನು ಮಂತ್ರಿ ಆಗ್ತೀನಿ, ನೀವು ಹೋರಾಟ ಮಾಡಬೇಡ ಅಂತಂತಂದು ಅವ್ರ ಪಕ್ಷದವ್ರು ಹೇಳಿದರೆ ಅವ್ರು ಬೇಕಾದ್ರೆ ಸುಮ್ಮನೆ ಇದ್ರೆ ಜನ ಏನು ತಪ್ಪು ತಿಳ್ಕೊಳ್ಳೋದು. ಆದರೆ ಗುರುಗಳಾದಂಥವ್ರು ಅರ್ಧಕ್ಕೆ ಹೋರಾಟ ಕೈಬಿಟ್ರು ನನ್ನ ಮೇಲೆ ಆರೋಪ ಬರುತ್ತೆ. ಈಗಲೇ ನನಗೆ ಅಂತಿದ್ರು, BJP ಸರ್ಕಾರ ಉಗ್ರ ಹೋರಾಟ ಮಾಡ್ತಿದ್ರು, ಈ ಸರ್ಕಾರದ ಸ್ವಾಮೀಜಿ ಸೌಮ್ಯ ಅದರಂತೆ. ನಾನು ಒಂದೇ ಸರಿ ಉಗ್ರ ಹೋರಾಟ ಮಾಡೋದು ಬೇಡ, ಒಂದು ಶಾಂತಿಯುತ ಬಗ್ಗೆ ಪ್ರಯತ್ನ ಮಾಡೋಣ ಅಂತ ತಿಳ್ಕೊಂಡು ದೇವರ ಪೂಜೆಯಲ್ಲಿ ಹೋರಾಟ ಮಾಡಿದೆ. ಅದಕ್ಕೆ ಅವ್ರು ಮನೇಲಿಲ್ಲ, ಅನಿವಾರ್ಯವಾಗಿ ಹೋರಾಟ ಕರೆ ಕೊಟ್ಟೆ.
ಇವರು ಬಸವಣ್ಣವ್ರಿಗೆ ಏನಾರು ಮಾಡ್ಯಾರೇನ್ರಿ? ಇವ್ರೆಲ್ಲ ವಿಭೂತಿ ಹಚ್ಕೊಂಡು ಅಡ್ಡಾಡೋರೆಲ್ಲ ವೀರಶೈವ ಮಹಾಸಭಾದಾಗ ಏನ್ ಮಾಡ್ಯಾರ ಹೇಳ್ರಿ? ಮೊದಲಲ್ಲಿ ಬಸವಣ್ಣವ್ರ ಶಿವಾನುಭವ ಮಂಟಪ ಏನೈತಲ್ಲ ಪೀರ್ ಭಾಷೆ ಅಂದು ಹೋರಾಟ ಮಾಡತ್ ಹೇಳ್ರಿ ಅವ್ರಿಗೆ. ಒಬ್ರು ಬಾಯಿ ತೆಗಿದಿಲ್ಲ. ಒಕ್ಕಪ್ಪದಿಂತ ಗಂಭೀರ ಐತಿ. ಇವತ್ತ ಬಸವಣ್ಣ ಶಿವಾನುಭವ ಮಂಟಪ ಅಲ್ಲಂ ಪ್ರಭುಗಳು ನಡೆಸಿದಂತ ಅಧ್ಯಕ್ಷತೆಯಲ್ಲಿ ನಡೆದಂತ ಶಿವಾನುಭವ ಮಂಟಪನೇ ದನ ಕಡಿಲಾಕತ್ತಾರ. ಒಬ್ಬರ ನನ್ನ ವಿರುದ್ಧ ಮಾತಾಡೋ ಸ್ವಾಮಿಗಳು, ಈ ಲೀಡರ್ಗಳು, ಈಶ್ವರ್ ಖಂಡ್ರೆ ಏನ್ ಮಾಡಕತ್ತಾರ? ಭಾರತ ಅಖಿಲ ಭಾರತ ವೀರಶೈವ ಮಹಾಸಭಾದವ್ರು ಎಲ್ಲಾ ಡೋಂಗಿ ನಾಟಕ ಮಾಡ್ಕೊತ ಬಂದಾರ. ಬಸವಣ್ಣವ್ರದ್ದು ಇತಿಹಾಸ ಏನೈತಿ, ಗಾಂಧಿನ ಯಾರು ಹೊಡೆದ್ರು, ಬಸವಣ್ಣವ್ರನ್ನ ಯಾರು ಅನಿವಾರ್ಯ ಬತ್ತು, ಬುದ್ಧಂದು ಏನಾಯ್ತು, ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಷ್ಟು ಅಪಮಾನ ಮಾಡಿದ್ರು, ಈ ದೇಶದಲ್ಲಿ ಚರ್ಚೆ ಇದೆ. ಚರ್ಚೆಗೆ ಬರ್ತಿದ್ರೆ ಬಾ ಅಂತ ಹೇಳ್ರಿ. ಎಲ್ಲರೂ ವಾಟ್ಸಪ್ನಾಗ ಮಂಗ್ಯಾನಾಗ ಮಾತಾಡಿದ್ರೆ ನಾನೇನು ಉಳ್ಕಿದವ್ರಿಗೆ ಅಂಜದಂಗೆ ಅಂಜು ಮಗ ಅಲ್ಲ. ಎಲ್ಲ ಕ್ಷಮಾ ಬಿಡ್ತೀನಿ, ವಿಷಾದವೇನೂ ಇಲ್ಲ. ಸತ್ಯ ಏನೈತಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆದವ್ರಿಗೆ ಗುರ್ತೈತಿ. ಬಸವಣ್ಣವ್ರ ಕೊನೆ ಏನಾಗೈತು ನಮಗೆ ಗುರ್ತೈತಿ. ಯಾಕಂದ್ರೆ ಸಾವಿರಾರು ವರ್ಷ ನಮ್ಮ ಹಿರಿಯರು ಹೇಳ್ಕೊತ ಬಂದಾರ, ಹಿಂಗಾಯ್ತು ಬಸವಣ್ಣಂದ ಅಂತ. ಇವಕ್ಕೇನು ಗುರ್ತದ? ಸುಮ್ಮನೆ ಒಂದು ಬುಕ್ಕ ಬರೀದು, ಖಂಡ್ರಿನ ಮನೆ ಮುಂದೆ, ಶಾಮನೂರ್ ಮನೆ ಮುಂದೆ, ಯಡಿಯೂರಪ್ಪ ಮನೆ ಮುಂದೆ ಅಡ್ಯಾಡು ಗಿರಾಕಿ ಅದಾವೆಲ್ಲ. ಮೂರು ಮಂದಿ ಇದೆ Veerashaiva Mahasabha, BSY. B ಅಂದ್ರೆ ಭೀಮಣ್ಣ ಖಂಡ್ರೆ, ಎಸ್ ಅಂದ್ರೆ ಶಾಮನೂರ್ ಶಿವಶಂಕರಪ್ಪ, ವಾಯ್ ಅಂದ್ರೆ ಯಡಿಯೂರಪ್ಪ. ಅಖಿಲ ಭಾರತ ವೀರಶೈವ ಸಭಾ ಅವು ಒಂದಿಟ್ಟು ಚೇಲಾಗಳಿಗೆ ಮಾಡಿರ್ತಾರ, ಒಂದಿಟ್ಟು ಖಂಡನೆ ಉಗ್ರವಾಗಿ ಖಂಡಿಸಿದ್ರು. ಏನು ಒಂದು ಬಾರಿಯಪ್ಪ ನಿಮ್ ತಾಕತ್ತಿದ್ರಿ. ಈಗ ಆಂದೋಲನ ಸ್ವಾಮಿಗಳು ಕರೆ ಕೊಟ್ಟಾರ, ಹೆಂಗ ಅಯೋಧ್ಯರ ಬಾಬರ್ ಮಸೀದ್ ಕೆಡೋದು ಹೆಂಗ ಪೀರ್ ಭಾಷೆನು ನಾವು ತಗೋತೈತೆ, ದರ್ಗಾ ಕೆಡವಿ ಶಿವನ ಮಂಟಪ ಕಟ್ಟುವಂತ ಹೋರಾಟ ಅವ್ರು ತಗೊಂಡಾರ. ಆ ಆಂದೋಲನ ಸ್ವಾಮಿಗಳು ತಗೊಂಡಂತ ಹೋರಾಟಕ್ಕೆ ನಮ್ ಸಂಪೂರ್ಣ ಬೆಂಬಲ ಐತಿ. ನೀವು ಯಾರ್ಯಾರು ಬಸವಣ್ಣ ಬಗ್ಗೆ ಕತ್ತಿ ಹೇಳ್ಕೋದು, ಬಸವಣ್ಣ ಮ್ಯಾಗ ಉಪಜೀವನ ಮಾಡ್ಲಕತ್ತಿರಲ್ಲ, ನೀವು ಬರ್ರಿಯಪ್ಪ, ಪ್ರಾಣ ಕೊಡ್ಲಕ್ ಬರ್ರಿ ಬಸವಣ್ಣನ ಬಗ್ಗೆ. ಸೋಮನೆ ಕತಿ ಹೊಡ್ಲಕತ್ತಿ. ಈಗ ಪ್ರಿಯಾಂಕ್ ಖರ್ಗೆ ಮಾತಾಡ್ತಾರೆ, ಬಸವಣ್ಣ ಯತ್ನಾಳ್ ಹಿಂಗ್ ಮಾತಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಯಾರ, ಕಾಂಗ್ರೆಸ್ ಅನ್ನೋದು ಉರಿತಿರುವ ಮನೆ. ನಾನು ದಲಿತ ಸಮುದಾಯ ಕೇಳ್ತೀನಿ, ಯಾರು ಕಾಂಗ್ರೆಸ್ನಲ್ಲಿ ಇರಬಾರ್ದು ಅಂತ ಅಂಬೇಡ್ಕರ್ ಹೇಳ್ಯಾರ.
ರಸ್ತೆ ಸಂಚಾರಕ್ಕಾಗಿ ಆಗ್ರಹಿಸಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಳಲಿ ಗ್ರಾಮದಲ್ಲಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಜಮೀನು ವಿವಾದ ಹಿನ್ನೆಲೆ ರಸ್ತೆ ಸಂಚಾರಕ್ಕೆ ತಡೆಗೋಡೆಯನ್ನು ಜಮೀನು ಮಾಲೀಕ ಕಟ್ಟಿದ್ದ. ಇದರಿಂದ ಗ್ರಾಮಸ್ಥರಿಗೆ ಸಂಚಾರಕ್ಕೆ ತೊಂದರೆಯಾದ ಹಿನ್ನೆಲೆ ಸೂಕ್ತ ರಸ್ತೆಗಾಗಿ ಆಗ್ರಹಿಸಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಮಳಲಿ ಗ್ರಾಮದ ಹೊರವಲಯದಲ್ಲಿರುವ ಆಶ್ರಯ ಕಾಲೋನಿಗೆ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತಿದೆ. ಸುಮಾರು 200 ಮನೆಗಳ ಜೊತೆಗೆ ಶಾಲೆ ಹಾಗೂ ಅಂಗನವಾಡಿ ಸೇರಿದಂತೆ ಇತರ ಕೆಲಸ ಕಾರ್ಯಗಳಿಗೆ ಹೋಗುವುದಕ್ಕೆ ಪ್ರಮುಖ ಸಂಚಾರ ಇದಾಗಿತ್ತು. ಈಗ ಬಂದ್ ಮಾಡಿರುವುದಕ್ಕೆ ತೊಂದರೆ ಉಂಟಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಗಮನಿಸಿ ಸೂಕ್ತ ರಸ್ತೆ ನಿರ್ಮಾಣ ಮಾಡಿಕೊಡಲು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಬಾಗಲಕೋಟೆ ನಗರದ ವಾಸವಿ ಟಾಕೀಸ್ ಹತ್ತಿರ ಇರುವ ತರಕಾರಿ ಮಾರುಕಟ್ಟೆ ಬಳಿ ನಗರೋತ್ಥಾನ ಹಂತ 4ರ ಯೋಜನೆಯಡಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. 3.36 ಕೋಟಿ ರೂಪಾಯಿಗಳ ಕಾಮಗಾರಿಗಳಿಗೆ ಶಾಸಕ HY ಮೇಟಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ PH Pujar ಚಾಲನೆ ನೀಡಿದರು.
ನಗರಸಭೆಯ ವತಿಯಿಂದ ಕಾಮಗಾರಿಯು ಪ್ರಾರಂಭ ಮಾಡಲಾಗಿದ್ದು, ನಗರಸಭೆಯ ಸದಸ್ಯರು, ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಭೂಮಿ ಪೂಜೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ PH Pujar ಮಾತನಾಡಿ, 3.36 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗುತ್ತಿರುವ ಈ ಕಾಮಗಾರಿಯು ಸೂಕ್ತ ನಿರ್ವಹಣೆ ಮಾಡಬೇಕಾಗಿದೆ. ಅಕ್ಕಪಕ್ಕದಲ್ಲಿ ವಾಸಿಸಿರುವ ಜನರಿಗೆ ಅನುಕೂಲವಾಗಲಿದೆ. ಅಧಿಕಾರಿಗಳು ಗುಣಮಟ್ಟದ ಕಾಮಗಾರಿ ಮಾಡಿ ಉಪಯೋಗ ಆಗುವಂತೆ ಮಾಡಬೇಕಾಗಿದೆ ಎಂದು ಕರೆ ನೀಡಿದರು.
ಭಾಳಷ್ಟು ತೊಂದರೆ ಅನುಭವಿಸ್ತಾ ಇದ್ದರು. ವ್ಯವಸ್ಥಿತ ಒಂದು ವ್ಯಾಪಾರಿ ಮಳಿಗೆಗಳ ಅನುಕೂಲತೆ, ರಸ್ತೆ, ವಿದ್ಯುತ್ ದೀಪ ಇವೆಲ್ಲ ಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಅಮೃತ ನಗರೋತ್ಥಾನ ಒಂದು ಯೋಜನೆ ಹಂತ 4ರಡಿಯಲ್ಲಿ 3 ಕೋಟಿ 36 ಲಕ್ಷ ರೂಪಾಯಿಗಳ ಒಂದು ಅನುದಾನವನ್ನು ಇವತ್ತು ಬಳಕೆ ಮಾಡಬೇಕಾಗಿದೆ. ಸುಸ್ಥಿರವಾದಂಥ ಕೆಲಸ ಆಗಬೇಕು, ಸುಭದ್ರವಾದಂಥ ಕೆಲಸ ಆಗಬೇಕು. ಬರುವಂಥ ಇದು ಮುಳುಗಡೆ ಬರುವಂಥ ಪ್ರದೇಶ ಅಲ್ಲ. ಅನೇಕ ವರ್ಷಗಳವರೆಗೆ ಇಲ್ಲಿಯ ಜನವಸತಿ, ಸುತ್ತಮುತ್ತಲಿರುವಂಥ ಜನವಸತಿಗೆ ಸಂಪೂರ್ಣವಾಗಿ ಉಪಯೋಗ ಆಗುವಂಥ ಒಂದು ಚಟುವಟಿಕೆಗಳಿಂದ ತುಂಬಿರುವಂಥ ಒಂದು ಕಾರ್ಯಕ್ರಮ, ಕಟ್ಟಡಗಳು, ರಸ್ತೆ, ಗಟಾರ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ವ್ಯವಸ್ಥೆ ಇರ್ಬೋದು, ಎಲ್ಲವುಗಳು ಆಗಲಿ ಅನ್ನುವಂಥ ಶುಭ ಹಾರೈಕೆ ಈ ಸಂದರ್ಭದಲ್ಲಿ ಮಾಡ್ತಾ ಕೇವಲ.
ನಾವು ಕೂಡ ಸಂಯಮಗೊಂಡು ಹೋಗಕ್ಕೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಯುವಕ ಯುವತಿಯರ ಮನೋತ್ಸಾಹ ಬಗ್ಗೆ MSME ಏಕತೆ, ನಾಗರಿಕರಲ್ಲಿ ಕರ್ತವ್ಯ ಪ್ರಜ್ಞೆ ಅಂತಕ್ಕಂಥ ಐದು ವಿಷಯಗಳನ್ನು ಆಧರಿಸಿ ಪಂಚಪ್ರಾಣ 2047ರ ಯುವ ಪ್ರತಿಭೆಯ ಅನಾವರಣ, ವಿವಿಧ ಕಲಾ ಪ್ರಕಾರಗಳ ಸುಮಧುರ ಸಂಗಮ.
ಬಾಗಲಕೋಟೆಯ ನವನಗರದ Ambedkar ಭವನದಲ್ಲಿ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮ ಜರುಗಿತು. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ನೆಹರು ಯುವ ಕೇಂದ್ರ ಮತ್ತು ಜಿಲ್ಲಾಡಳಿತ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಸಮಾರಂಭವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರಾದ RB Timmapur ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇಂದಿನ ಯುವ ಪೀಳಿಗೆಗೆ ಜಾನಪದ ಕಲೆ ಸೇರಿದಂತೆ ಹಿಂದಿನ ಕಾಲದ ಸಂಪ್ರದಾಯ ಪದ್ಧತಿ ಆಚರಣೆ ಮರೆತು ಹೋಗುತ್ತಿದೆ. ಇಂತಹ ಸಮಾರಂಭ ಹಮ್ಮಿಕೊಳ್ಳುವ ಮೂಲಕ ಹಿಂದಿನ ಕಾಲದ ಸಂಪ್ರದಾಯದ ಮೆರುಗು ಮರುಕಳಿಸುವಂತಾಗುತ್ತದೆ ಎಂದರು.
ಸಂಭ್ರಮದ ಈ ದಿನ ಹರ್ಷದ ಸುದಿನ. ಪಂಚಪ್ರಾಣ ಭಾರತ 2047ರ ರೂಪುರೇಷದಲ್ಲಿ ಇಂದಿನ
ವಾತಾವರಣದಲ್ಲಿ ಮುಂದಿನ ಪೀಳಿಗೆಯ ಭವಿತವ್ಯ, ಭವಿಷ್ಯ ಅಡಗಿಕೊಂಡಿದೆ. ಒಂದು ಕಡೆ ನಮ್ಮ ಹಿಂದಿನ ಸಂಸ್ಕೃತಿ ಸಂಸ್ಕಾರಗಳಿಂದ ನಾವು ದೂರ ಬಂದ್ಬಿಟ್ಟಿದ್ದೀವಿ. ಮುಂಜಾನೆ ಎದ್ದ ತಕ್ಷಣ ಟಿವಿಯಲ್ಲಿ ಬರ್ತಕ್ಕಂಥ ಧಾರಾವಾಹಿಗಳು ನಮ್ಮ ಸಂಸ್ಕೃತಿ ಸಂಸ್ಕಾರಕ್ಕೆ ಧಕ್ಕೆ ತರ್ತಕ್ಕಂಥ ಕಾರ್ಯಕ್ರಮಗಳನ್ನ ಇವತ್ತು ನೋಡ್ತಾ ಇದ್ದೀವಿ.
ನಾವು ಹಿಂದಿನ ಬದುಕನ್ನು ನಾವು ಕಂಡಿದ್ದೀವಿ. ಹುಟ್ಟಿದ ತಕ್ಷಣ ತಾಯಿಯ ಹಾಡನ್ನು ಇವತ್ತು ನಾವು ಮರ್ತೋಗ್ಬಿಟ್ಟಿದ್ದೀವಿ. ಅವು ತಾಯಿ ತನ್ನ ಮಗುವಿಗೆ ಕಿವಿಯಲ್ಲಿ ಇನ್ನೂ ಹುಟ್ಟಿ ಇನ್ನೂ ಕಣ್ಣು ತೆಗೆದಿರ್ತಾನೆ ಆಗ್ತಾನೆ. ಆವಾಗ ಮಗು ತನ್ನ ಮಗು ಯಾವ ರೀತಿ ಇರಬೇಕು ಅಂತಕ್ಕಂಥ ಹಾಡನ್ನು ಹೇಳಿ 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 ಮಗುನ ತಯಾರು ಮಾಡ್ತಕ್ಕಂಥ ಜೋಗಳ ಪದಗಳು ಇವತ್ತು ಮಾಯವಾಗಿದ್ದಾವೆ. ನಾವು ಯುವಕರನ್ನ ಏನು ಇವತ್ತು ನಾವು ನೆನಪಿಸ್ಕೊಳ್ಬೇಕಾದಂಥ ದಿನ ಏನಿದೆ ಇವತ್ತು, ಅಂತಹ ಹಳೆಯ ಪದಗಳನ್ನು ಗುರುತಿಸಿ ಅವಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ಅನಿವಾರ್ಯತೆ ನಮಗಿದೆ.
ಹಾಳಾಗುವಂಥ ಪರಿಸ್ಥಿತಿ ಅಲ್ಲಿ ಅತಿ ಶೀಘ್ರವಾಗಿ ಅತ್ಯಂತ ವೇಗದಿಂದ ನಡೀತಾ ಇರುವಂಥ ಒಂದು ಕಂಡಂಥ ಆ ಸರ್ಕಾರ ಆ ಕೆಲಸ ಮಾಡಿದೆ.
ಸಮಾರಂಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಪಿಎಚ್ ಪೂಜಾರ್ ಮಾತನಾಡಿ, ಸಾಮಾಜಿಕ ಜಾಲತಾಣಗಳಿಂದ ಯುವ ಪೀಳಿಗೆಗೆ ದಾರಿ ತಪ್ಪುವಂತಾಗಿದೆ.
ನಾನು ಕೂಡ ಒಬ್ಬ ಜವಾಬ್ದಾರಿ ಒಬ್ಬ ರಾಜಕೀಯ ಪಕ್ಷದ ಕಾರ್ಯಕರ್ತನಾಗಿ, ಸೇವಕನಾಗಿ ಹೇಳ್ತೀನಿ.
ಈ ಬಗ್ಗೆ ಪಾಲಕರು ಎಚ್ಚರಿಕೆ ವಹಿಸಿ ವಿದ್ಯಾರ್ಥಿಗಳಿಗೆ ಪ್ರತಿಭೆ ಗುರುತಿಸಿಕೊಳ್ಳುವಂತಹ ಕಾರ್ಯ ನಡೆಯಬೇಕಾಗಿದೆ ಎಂದರು.
ಆಗಬೇಕು, ವ್ಯಕ್ತಿತ್ವ ವಿಕಸನ ಆಗಬೇಕಂದ್ರೆ ನಮ್ಮ ಪರಂಪರೆಗಳಲ್ಲಿರುವಂಥ ಅಭ್ಯಾಸ ಸ್ವತಃ ಮಾಡ್ತಾ ಹೋಗಬೇಕು. ಆದಾಗ ಮಾತ್ರ ವ್ಯಕ್ತಿತ್ವ ವಿಕಾಸ ಆಗಿ ಒಳ್ಳೆಯ ನಾಗರಿಕರಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಅನ್ನುವಂಥ ವಿಚಾರ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ದೇಶದಲ್ಲಿ ವೋಕಲ್ ಫಾರ್ ಲೋಕಲ್ ಅನ್ನುವಂಥ ಒಂದು ಉದ್ಗಾರ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮಾಡಿದರು. ವೋಕಲ್ ಫಾರ್ ಲೋಕಲ್ ಅಂತಾರೆ. ನಮ್ಮ ನಮ್ಮ ಭಾಗದಲ್ಲಿ ಏನೇನು ತಯಾರು ಮಾಡ್ತೀವಿ ಅದಕ್ಕೊಂದು ಧ್ವನಿಯಾಗಿ ನಿಲ್ಲಬೇಕು. ಅದು ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಇದು ಒಟ್ಟಾರೆ ಎಲ್ಲರೂ ಸೇರಿಕೊಂಡು ಈ ಜನಪದ ವ್ಯವಸ್ಥೆ ಇಟ್ಕೊಂಡು ಈ ಪರಂಪರೆಯಿಂದ ಬಂದಂಥ ಆ ಕಲೆಗಳನ್ನು ಅಭಿವೃದ್ಧಿಪಡಿಸುವಂಥ ಒಂದು ಕಾರ್ಯಕ್ರಮ, ವಿಶೇಷವಾಗಿ ರಾಷ್ಟ್ರ ಮಟ್ಟದಲ್ಲಿ ಕೊಟ್ಟಂಥ ಒಂದು ಕಾರ್ಯಕ್ರಮ, ಅದನ್ನು ನಾವೆಲ್ಲರೂ ಉಪಯೋಗ ಮಾಡಿಕೊಳ್ಬೇಕು. ಆ ದಿಶೆಯಲ್ಲಿ ಅವಕ್ಕೆ ಪ್ರೋತ್ಸಾಹ ಕೊಡುವಂತಹದ್ದು, ಬೆನ್ನ ತಟ್ಟುವಂಥ ಕೆಲಸ ನಾವೆಲ್ಲರೂ ಮಾಡೋಣ. ಒಂದು.
ವೈಜ್ಞಾನಿಕವಾಗಿ ನಾವೇನು ಮಾಡಿದ್ರೆ ನಮ್ಮಲ್ಲಿ ವಾಯು ಮಾಲಿನ್ಯ ಕಡಿಮೆ ಆಗುತ್ತೆ ಅನ್ನುವಂಥ ಕಾರ್ಯಕ್ರಮ ಸಹಿತ ಅದರಲ್ಲಿದ್ದು ಅವರಿಗೆ ಪ್ರೋತ್ಸಾಹ
ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಎಚ್.ವೈ. ಮೇಟಿ ಮಾತನಾಡಿ, ವಿದ್ಯಾರ್ಥಿಗಳು ಮೊದಲು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ, ಅಂದಾಗ ಮಾತ್ರ ಭವಿಷ್ಯ ನಿರ್ಮಿಸಲು ಸಾಧ್ಯವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶ್ರೀಮತಿ ಜಾನಕಿ ಕೆಎಂ, ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೊಡಬೇಕಾಗುತ್ತೆ. ಅವರು ಈ ಸಮಾಜ ಅವರಿಗೆ ಧನ್ಯವಾದ ಹೇಳಿ ಇವತ್ತಿನ ಕಾರ್ಯಕ್ರಮಗಳು ಯುವಕರು ಈಗೆಲ್ಲ ತಮಗೆಲ್ಲ ಗೊತ್ತಿದೆ, ನೀವು ಒಳ್ಳೆಯ ಹಾಡುಗಳನ್ನು ಹಾಡೋದು, ಜನಪದ ಕಲೆ ನಶಿಸಿ ಹೋಗ್ತಾ ಇದೆ, ಜನಪದ ಕಲೆ ನಶಿಸಿ ಹೋಗ್ತಾ ಇದೆ. ತಮಗೆಲ್ಲ ಗೊತ್ತಿರಬೇಕು, ಗೊತ್ತಿಲ್ಲ ಹಿಂದಿನ ಹಿರಿಯರಿಗೆ ಗೊತ್ತೈತಿ. ಸಿಗಿ ಹುಣ್ಣಿ ಗೌರಿ ಹುಣ್ಣಿ ಬಂದು ಅಂದ್ರೆ ಬೆಳದಿಂಗಳದಾಗ ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲ ಆಟ ಆಡ್ತಿದ್ರು, ಗಂಡು ಮಕ್ಕಳು ಬೇರೆ ಕಡೆ ಆಟ ಆಡ್ತಿದ್ರು. ಅವೆಲ್ಲ ಹಂಗಾಡು ಕಳ್ಸೋದು ಅಂತ ಇರ್ತೈತಿ. ಸಿಗೋರು ಕಳ್ಸೋ ಮುಂದೆ ಮೊದಲನೇ ದಿವಸ ಗಡಿಗೆ ಒಡೆದು ಹೊರಗೆ ಕೊಳ್ಳು ಹಾಕೊಂಡು ಅಂಗಡಿ ಹಂಗಾಡು ತೊಗೊಂಡು ಹೋಗಿ ಕೆರೆಗೆ ಬಿಟ್ಟು ಬರ್ತಿದ್ರು. ಭಾಳ ಅತ್ಯುತ್ತಮ ಕಾರ್ಯಕ್ರಮ ನಡೀತವೆ, ಅವೆಲ್ಲ ನಶಿಸಿ ಹೋಗ್ತವೆ. ಹೋಗೇ ಬಿಟ್ಟಾವ ಅಂದರೂ ಅಡ್ಡಿಯಿಲ್ಲ.
2025 ಜನವರಿ 14, 15, 16ರಂದು ಸಿದ್ದನಕೊಳ್ಳದಲ್ಲಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಈ ಬಾರಿ 2025ನೇ ಸಾಲಿನ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಚಲನಚಿತ್ರ ಪ್ರದರ್ಶನ ಹಾಗೂ ರಾಜ್ಯ ಚಲನಚಿತ್ರ ಪ್ರಶಸ್ತಿ ನೀಡಲಾಗುವುದು ಎಂದು ಸಿದ್ದನಕೊಳ್ಳ ಮಠದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ತಿಳಿಸಿದ್ದಾರೆ. ಅವರು ಇಳಕಲ್ಲ ತಾಲೂಕಿನ ಸುಕ್ಷೇತ್ರ ಸಿದ್ದನಕೊಳ್ಳದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ ಪ್ರಶಸ್ತಿಯನ್ನು ಘೋಷಣೆ ಮಾಡಿದರು. ರಾಜ್ಯ ಪ್ರಶಸ್ತಿಗೆ ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಗ್ರಾಮದ ರಾಜು ಅವರಿಗೆ ಶ್ರೀ ಸಿದ್ದಶ್ರೀ ರಾಜ್ಯ ಪ್ರಶಸ್ತಿ ಆಯ್ಕೆ ಮಾಡಲಾಗಿದೆ ಎಂದು ಸ್ವಾಮೀಜಿ ಹೇಳಿದರು. ರಾಜು ಅವರು 150ಕ್ಕೂ ಹೆಚ್ಚು ಚಿತ್ರಗಳಿಗೆ ಹಾಡನ್ನು ಬರೆದು ಚಲನಚಿತ್ರ ಸಾಹಿತ್ಯದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಉತ್ತರ ಕರ್ನಾಟಕದವರೇ ಚಲನಚಿತ್ರದಲ್ಲಿ ಹೆಸರುವಾಸಿ ಆಗಿದ್ದರಿಂದ ಇಂತಹವರನ್ನು ಗುರುತಿಸಿ 2025 ಜನವರಿ 14ರಂದು ನಡೆಯುವ ಶ್ರೀ ಸಿದ್ದಶ್ರೀ ಉತ್ಸವದಲ್ಲಿ ಪ್ರಶಸ್ತಿ ನೀಡಲಾಗುವುದು ಎಂದರು. ರಾಷ್ಟ್ರಮಟ್ಟದ ಪ್ರಶಸ್ತಿಗೆ ಬಾಲಿವುಡ್ನ ಖ್ಯಾತ ಚಿತ್ರನಟ ನಾನಾ ಪಾಟೇಕರ್, ರವಿ ಬಸ್ರೂರ್ ಮತ್ತು ಜಾನಪದ ಸಾಹಿತಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಜೋಗತಿ ಮಂಜಮ್ಮ ಇವರುಗಳಲ್ಲಿ ಒಬ್ಬರಿಗೆ ರಾಷ್ಟ್ರ ಪ್ರಶಸ್ತಿ ನೀಡುವ ಬಗ್ಗೆ ಚರ್ಚೆ ನಡೆದಿದೆ ಎಂದು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ತಿಳಿಸಿದರು.
ಇದು ಏನಪ್ಪ ಅಂದ್ರೆ
ಇದೇ ಸಂದರ್ಭದಲ್ಲಿ ಕಿನ್ನಾಳ್ ರಾಜು ಮಾತನಾಡಿ, ಇದು ನನಗೆ ಪ್ರಥಮ ಪ್ರಶಸ್ತಿ ಸಿಕ್ಕಿದ್ದು ತುಂಬಾ ಸಂತೋಷವಾಗಿದೆ. ಇದು ಶ್ರೀ ಮಠದ ಶ್ರೀರಕ್ಷೆ ಆಗಿದೆ ಎಂದು ತಮ್ಮ ಸಂತಸ ಹಂಚಿಕೊಂಡರು.
ಆಮೇಲೆ ಸರ್ಟಿಫಿಕೇಟು, ಆಮೇಲೆ ಸನ್ಮಾನ, ಅದ್ರ ಜೊತೆಗೆ 15,000 ರೂಪಾಯಿ ಗೌರವಧನ, ಕ್ಯಾಶ್ ಪ್ರೈಸ್ ಅನ್ನೋದನ್ನ ಗೌರವಧನ ಇದನ್ನು ನಾವು ಅನೌನ್ಸ್ ಮಾಡಿದ್ದೀವಿ ಇವತ್ತಿಂದ. ಹಾಗೆಯೇ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿಗೆ ಏನು ಮಾಡೀವಿ ಅಂದ್ರೆ ಪ್ರತಿ ವರ್ಷ ಇದೇ ಥರ ಮಾಡಿ 25,000 ರೂಪಾಯಿ ಕೊಟ್ಕೊಂಡು ಬಂದಿದ್ದೀವಿ. ಈಗಾಗಲೇ ಅನೇಕ ಜನರಿಗೆ ಕೊಟ್ಟಿದ್ದೀವಿ ನಾವು. ಮಹೇಶ್ ಜೋಶಿ ಅವ್ರು ಕೊಟ್ಟಿದ್ದೀವಿ, ಆಮೇಲೆ ನಾಡೋಜ ಮಹೇಶ್ ಜೋಶಿ ಅವ್ರು ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಗುರುಪಾದಮ್ಮ ಅಂತೇಳಿ ಶ್ರೀದೇವಿ ಇಂಟ್ರಡ್ಯೂಸ್ ಮಾಡಿದಂಥವ್ರು, ಹಿಂದಿ ಶ್ರೀದೇವಿನ ಇಂಟ್ರಡ್ಯೂಸ್ ಮಾಡಿದಂಥ ಗುರುಪಾದಮ್ಮ, RV Gurupadamma. ಆಮೇಲೆ ನಮ್ಮ Madhushree Bhattacharya, Baahubali singer, Baahubali 2 singer, Soja ಜರ ಹಾಡಿದಾಳಲ್ಲ ಆಕಿಗೆ ಮಧುಶ್ರೀ ಬಾಲಿವುಡ್ ಸಿಂಗರ್ ಆಕಿ ಕೊಟ್ಟಿದ್ವಿ.